ನಮಸ್ತೆ ಸ್ನೇಹಿತರೆ, ನಾನು ಸುಷ್ಮಂತ್. ಈ ಧ್ರುವ ರಾಠಿ ಅನ್ನೋ ಒಂದು ಹೆಸರನ್ನು ಕೇಳಿರ್ತೀರಾ. ಈ ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಬಹಳಷ್ಟು ಸದ್ದು ಮಾಡಿದಂಥ ಧ್ರುವ ರಾಠಿಯ ವಿಡಿಯೋಗಳು ಎಲ್ಲ ಕಡೆ ಶೇರ್ ಆಗ್ತಾ ಇದ್ವು, ಫೇಸ್ಬುಕ್, ವಾಟ್ಸಪ್, ಇನ್ಸ್ಟಾಗ್ರಾಮ್ಗಳಲ್ಲಿ ಹಾಗೂ ಬಹಳಷ್ಟು ಟ್ರೆಂಡಿಂಗ್ನಲ್ಲಿ ಇರ್ತಾ ಇದ್ವು ಈ ವಿಡಿಯೋಗಳು. ಎಲ್ಲರೂ ಕೂಡ ಸರ್ಚ್ ಮಾಡಿ ಧ್ರುವ ರಾಠಿಯ ವಿಡಿಯೋಗಳನ್ನೇ ಹುಡುಕ್ತಾ ಇದ್ರು. ಈ ಧ್ರುವ ರಾಠಿ ಯಾರು ಅಂತ ಹೇಳಿದ್ರೆ, ಧ್ರುವ ರಾಠಿ ಅವರು ಮೂಲತಃ ಹರಿಯಾಣದ ರೋಹ್ಟಕ್ ಎಂಬಲ್ಲಿ ಜನಿಸ್ತಾರೆ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ. ಧ್ರುವ ರಾಠಿ ಅವರ ತಂದೆ ಒಬ್ಬ ಇಂಜಿನಿಯರ್, ತಾಯಿ ಟೀಚರ್ ಆಗಿರ್ತಾರೆ. ಧ್ರುವ ರಾಠಿ ಅವರ ಅಜ್ಜ ಬಿ ಎಫ್ ಎಸ್ ಆರ್ಮಿಯಲ್ಲಿ ಕೆಲಸ ಮಾಡಿರ್ತಾರೆ. ಧ್ರುವ ರಾಠಿ ಅವರಿಗೆ ಬಾಲ್ಯದಿಂದಲೇ ಈ ಪುಸ್ತಕಗಳನ್ನು ಓದೋ ಹುಚ್ಚಿರುತ್ತೆ. ಈ ಸತ್ಯಜಿತ್ ರೇ ಅವರ ಪುಸ್ತಕಗಳು ಹಾಗೂ ಈ ಡಿಟೆಕ್ಟಿವ್ ಪುಸ್ತಕಗಳು ಹಾಗೂ ಅವರಿಗೆ ಚಿಕ್ಕ ವಯಸ್ಸಿನಲ್ಲಿ ನಾನು ಒಬ್ಬ ಕ್ರಿಮಿನಲ್ ಇನ್ವೆಸ್ಟಿಗೇಷನ್ ಡಿಟೆಕ್ಟಿವ್ ಆಫೀಸರ್ ಆಗ್ಬೇಕನ್ನೋದು ಒಂದು ಆಸೆ ಇರುತ್ತೆ. ಧ್ರುವ ರಾಠಿ ಅವರು ಎಂಟನೇ ವಯಸ್ಸಿನಿಂದಲೇ ವಿಡಿಯೋಗಳನ್ನು ಮಾಡೋಕ್ಕೆ ಶುರು ಮಾಡ್ತಾರೆ. ಹಾಗೂ ಅವರು ಒಬ್ಬ ಮೆಕ್ಯಾನಿಕಲ್ ಇಂಜಿನಿಯರ್ ಕೂಡ ಹೌದು. ಅವರೀಗ ಜರ್ಮನಿಯಲ್ಲಿ ಸೆಟ್ಲ್ ಆಗಿದ್ದಾರೆ. ಹಾಗೂ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಅವರು ಮೊದಲ ವಿಡಿಯೋವನ್ನು ಅಪ್ಲೋಡ್ ಮಾಡ್ತಾರೆ. ಈಗ ನರೇಂದ್ರ ಮೋದಿಜಿಯವರ ಬಗ್ಗೆ ಮಾಡಿದಂತಹ ಧ್ರುವ ರಾಠಿಯ ವಿಡಿಯೋಗಳು ಎಲ್ಲ ಕಡೆ ಕೂಡ ವೈರಲ್ ಆಗಿದ್ದಾವೆ ಅಂತಾನೆ ಹೇಳ್ಬೋದು. ಸೋಷಿಯಲ್ ಮೀಡಿಯಾದಲ್ಲಿ ನರೇಂದ್ರ ಮೋದಿಜಿಯವರ ಹವಾ ಕಮ್ಮಿ ಆಗೋಕೆ ಮೂಲ ಕಾರಣನೇ ಈ ಧ್ರುವ ರಾಠಿಯವರ ವಿಡಿಯೋಗಳು. ಆ ಧ್ರುವ ರಾಠಿಯವರು ಬಿಜೆಪಿ ಸರ್ಕಾರದ ವೈಫಲ್ಯ ಹಾಗೂ ಬಿಜೆಪಿ ಸರ್ಕಾರ ಹೇಗೆ ಜ ತನ್ನ ನಿಯಮ ನಿಲುವುಗಳಿಂದ ಜನಸಾಮಾನ್ಯರ ಮೇಲೆ ಪರಿಣಾಮ ಬೀರುತ್ತಿದೆ ಹಾಗೂ ಶ್ರೀಮಂತರ ತಿಜೋರಿ ಹೇಗೆ ತುಂಬುತ್ತಿದೆ ಅನ್ನೋದನ್ನ ಎಳೆ ಎಳೆಯಾಗಿ ಧ್ರುವ ರಾಠಿಯ ವಿಡಿಯೋಗಳಲ್ಲಿ ತೋರಿಸಲಾಗಿದೆ. ಹಾಗೂ ಡಿಕ್ಟೇ ಡಿಕ್ಟೇಟರ್ ಅನ್ನೋ ಒಂದು ಸರ್ವಾಧಿಕಾರಿ ಅನ್ನೋ ಒಂದು ವಿಡಿಯೋ ನರೇಂದ್ರ ಮೋದಿಜಿಯವರ ಬಗ್ಗೆ ಮಾಡಿದಂತಹ ಒಂದು ವಿಡಿಯೋ ಸುಮಾರು ಒಂದೂವರೆ ಕೋಟಿಗೂ ಹೆಚ್ಚು ವೀಕ್ಷಣೆ ಕಂಡಿದೆ. ಹಾಗೂ ನರೇಂದ್ರ ಮೋದಿ ರಿಯಲ್ ಸ್ಟೋರಿ ಅನ್ನೋ ಒಂದು ವಿಡಿಯೋ ಸುಮಾರು ಮೂರು ಕೋಟಿಗೂ ಹೆಚ್ಚು ವೀಕ್ಷಣೆಯನ್ನು ಕಂಡಿದೆ. ಧ್ರುವ ರಾಠಿ ಅವರು ಎರಡು ಕೋಟಿ ಇಪ್ಪತ್ತು ಲಕ್ಷಕ್ಕೂ ಹೆಚ್ಚು ಸಬ್ಸ್ಕ್ರೈಬರ್ಸ್ ಅನ್ನು ಕೂಡ ಹೊಂದಿದ್ದಾರೆ.